ಫ್ರೆಂಡ್ಶಿಪ್ ಅಂತ ಬಂದರೆ ಫ್ರೆಂಡ್ಶಿಪ್ ಡೇ ದಿವಸ ಫಸ್ಟು ಎಲ್ಲರೂ ಸ್ಟೇಟಸಲ್ಲಿ ಬರೋದೇ ಈ ಫಿಲಮು. ಯಾಕೆಂದರೆ ಇದರಲ್ಲಿ ಹೇಳಿದಾರೆ ಗೊತ್ತಾ, ಫ್ರೆಂಡ್ ತಪ್ಪು ಮಾಡಿದ್ರು ಅವನ ಬಗ್ಗೆ ಎಲ್ಲೂ ಮಾತಾಡಬಾರ್ದು ಅಂತ. ಆ ಥರ ನಮ್ಮ ಬಾಸು. ಇವಾಗ ಕೆಲವೊಂದು ನಮ್ಮ ಬಾಸ್ ಆವಾಗಲೇ ಹೇಳಿದ್ದಾರೆ, ಯಾರೇ ಆಗಲಿ ವೈರಿಗಳನ್ನ ಯಾವತ್ತೂ ಕೊಲ್ಲಕ್ಕೆ ನೋಡಬಾರ್ದು, ಗೆಲ್ಲಕ್ಕೆ ನೋಡಬೇಕು ಅಂತ. ಅದನ್ನ ನಮ್ಮ ರಾಜಾಹುಲಿ ಅವತ್ತೇ ತೋರಿಸ್ಕೊಟ್ಬಿಟ್ಟವ್ರೆ. ಇದು 11 ವರ್ಷದ ಸಿನಿಮಾ ಅಂತ ನಮ್ಗೆ ಅನ್ನಿಸ್ತಾನೆ ಇಲ್ಲ ಬ್ರೋ. ಇವಾಗಲೂ ಅದೇ ಮೇಕಿಂಗು. ನಮ್ಗೇನಂದರೆ ಗಡ್ಡ ಬಿಟ್ಟು ಈ 3 ವರ್ಷದಿಂದ ಗಡ್ಡ ಬಿಟ್ಟಿದ್ದು ಎಷ್ಟು ನೋಡಿ, ಇವಾಗ ಗಡ್ಡ ಇಲ್ದಿರ ಎಷ್ಟು ನೋಡೋಕೆ ತುಂಬ ಖುಷಿ ಆಗ್ತೈತೆ. ಈ ರೀ ರಿಲೀಸ್ ಆಗಿರೋ ಸಿನಿಮಾ ತುಂಬ ಖುಷಿ ಆಗ್ತೈತೆ. ರಾಜ ಹುಲಿ ಗರ್ಜನೆ ಇನ್ನು 100 ವರ್ಷ ಆದರೂ ನಿಲ್ಲಲ್ಲ, ಓಕೆನಾ? ಈ ಸಿನಿಮಾ ಬಂದು ಡಬಲ್ ಕ್ರೇಜು. ಅವ್ರು ನೆಕ್ಸ್ಟ್ ಪ್ಯಾನ್ ಇಂಡಿಯಾ ಲೆವೆಲ್ಗೆ ಹೋಗೋಕೆ ಈ ಸಿನಿಮಾನೂ ಕಾರಣ. ಯೂಟ್ಯೂಬಲ್ಲೇ ತೆಗೆದು ನೋಡಿ ಬ್ರೋ, ಈ ಫಿಲಮ್ ಯೂಟ್ಯೂಬಲ್ಲೇ ನಿಮಗೆ ಸಿಗಲ್ಲ. ಬರೀ ಫೈಟ್ ಸೀನ್ಸು ಅದು ಮಾತ್ರ ಐತೆ. ಏನಕ್ಕಂದರೆ ಒರಿಜಿನಲ್ ಸಿನಿಮಾನೇ ಯಾರು ಯೂಟ್ಯೂಬಲ್ಲಿ ಬಿಡಲ್ಲ ಬ್ರೋ. ಅದು ಕ್ರೇಜ್ ಯಾವತ್ತೂ ಹಂಗೆ ಇರುತ್ತೆ, ಇವತ್ತಿಗೂ ಸಿಗಲ್ಲ ನಿಮಗೆ. ಇವಾಗ ರಾಜಾಹುಲಿ ಬಿಟ್ಟವ್ರೆ, ನೆಕ್ಸ್ಟು ರಾಜಧಾನಿ ಬಿಡಲಿ ಬ್ರೋ, ಅದಕ್ಕೆ ತೋರಿಸ್ತೀವಿ ಹಬ್ಬ.
ಈಗ KGF 2 release ಆಗಿ ಹತ್ತತ್ರ 2 ವರ್ಷ ಆಗ್ತಾ ಇದೆ. ಆದರೂ ಸಿನಿಮಾ ಯಾವುದು ಕೂಡ ಯಶ್ ಸರ್ದು ಯಾವುದು ರಿಲೀಸ್ ಆಗಿರಲಿಲ್ಲ. ಇವತ್ತು ರಾಜಾಹುಲಿ ಮಾತ್ರ ರಿಲೀಸ್ ಆಗಿದೆ. ಸೊ ಹೊಸ ಸಿನಿಮಾ ರಿಲೀಸ್ ಆಗದೆ ಇರುವಂಥದ್ದು ನೋವು ಏನಾದರೂ ಇದೆಯಾ ನಿಮಗೆ?
ಬ್ರೋ, 2 ವರ್ಷ ಆಯಿತು ಬಾಸ್ನ ಸ್ಕ್ರೀನ್ ಮೇಲೆ ನೋಡಿರಲಿಲ್ಲ. ಇವಾಗ ಬೇರೆಯವ್ರದ್ದೆಲ್ಲ ಸಿನಿಮಾಗಳು ಬರ್ತೈತೆ. ನಮ್ಮ ಬಾಸ್ ಏನಂದರೆ ಅಪ್ಡೇಟ್ಗೆ ನಾವು ತುಂಬ ಕಾದ್ಬಿಟ್ವಿ. ಆದರೂ ಬಿಡಿ, ಅವ್ರು ಫಸ್ಟ್ ಲುಕ್ ಪೋಸ್ಟ್ರು ಬಿಟ್ರೇನೆ ಯಾವುದೋ ಒಂದು ಕಟಿಂಗದು ಬಿಟ್ಟರು, ಅದೇ ಟ್ರೆಂಡ್ ಆಗೋಯ್ತು. ಇನ್ನು ಪೋಸ್ಟ್ರು ಬಿಟ್ಟರೆ ಕತೆ ಏನೇ ಬೇಡ, ಅದಂತೂ ದೊಡ್ಡದಾಗಿ ಬರುತ್ತೆ. ಇವಾಗ ಇದೇನೈತೆ ಗೊತ್ತಾ, ಇದು ನಾವು ಮಾಡ್ತಾ ಇರೋದು ಅಷ್ಟೇ. ಬಾಸು ನಮಗೆ ಅಂತಲೇ ಟಾಕ್ಸಿಕ್ ಕೊಡ್ತಾರೆ, ಅವಾಗ ತೋರಿಸ್ತೀವಿ ನೋಡಿ ನಾವೇನು ಅಂತ.
ಈಗ ಟಾಕ್ಸಿಕ್ದು ಅಪ್ಡೇಟ್ಸ್ಗಳು ಕೂಡ ಎಲ್ಲೂ ಕೂಡ ಅಷ್ಟಾಗಿ ಬರ್ತಾ ಇಲ್ಲ. ಸೊ ಏನಾದ್ರು ಬೇಸರ ಇದೆಯಾ ಅದ್ರ ಬಗ್ಗೆ ನಿಮಗೆ?
ಬ್ರೋ, ಬಾಸು ನಮ್ಗೆ ಅವಾಗಿಂದ ಏನು ಹೇಳಿರೋದು ಗೊತ್ತಾ, ತುಂಬ ಕಾಯಿಸಿದ್ದಾರೆ, ಅದ್ರ ಬಗ್ಗೆ ಬೇಜಾರು ಇದೆ. ಅವ್ರು ಕಾಯಿಸಿ ಹೊಡೆದಿರೋದು ಮಾತ್ರ ನೆಕ್ಸ್ಟ್ ಲೆವೆಲ್ಲು. ಅವ್ರು 24 ಗಂಟೆ ಕೆಲಸ ಮಾಡ್ತಿದ್ದೀನಿ ಅಂತಲೇ ಹೇಳ್ತಿದ್ದಾರೆ. ಅವ್ರು ನಮಗೋಸ್ಕರನೇ ಮಾಡ್ತಿರೋದು. ಇವತ್ತೊಂದು KGF ಮಾಡಿದ್ದಾರೆ ಅಂದರೆ ಇಡೀ ವರ್ಲ್ಡ್ ಮಾತಾಡುತ್ತೆ ಅಂದರೆ, ಇವಾಗ ದುಡ್ಡಿದ್ರೆ ನಿಮಗೆ KGF ಆಗ್ಬಿಡಲ್ಲ, ಶ್ರಮ ಇದ್ರೆ ಮಾತ್ರ KGF ಆಗೋದು. ಯಾವನೋ 500 ಕೋಟಿ ಹಾಕ್ಬಿಟ್ರೆ ಒಂದು KGF ಆಗೋಗಲ್ಲ. ಆ ಶ್ರಮ ಇದ್ರೆ ಮಾತ್ರ KGF ಆಗೋದು, ಆ ಶ್ರಮದಿಂದ ಮಾತ್ರ ಕಾಣಿಸೋದು. ಕೆಲವೊಂದು ಸಿನಿಮಾ ಎಲ್ಲ KGF ಮಾಡ್ತೀನಿ ಅಂತ ಹೋದ್ರು ಅದಾಯ್ತಾ?
ಈಗ ಯಶ್ ಅವ್ರನ್ನ CEO of box office ಅಂತ ಕರೀತಾರೆ, ಇಂಡಿಯನ್ CEO ಅಂತ ಕರೀತಾರೆ. ಸೊ ಎಷ್ಟು ಖುಷಿ ಇದೆ ನಿಮ್ಗೆ ಅಂತ?
ಬ್ರೋ, ಎಲ್ಲ ಪ್ಯಾನ್ ಇಂಡಿಯಾ ಸ್ಟಾರ್ಗೂ ಮನೆ ದೇವ್ರು ಯಾರು ಹೇಳಿ? ಇಲ್ಲಿದ್ದಾರೆ ನೋಡಿ, ಇವರೇ.
ರಾಕಿಂಗ್ ಸ್ಟಾರ್
ಇದ್ರಲ್ಲಿ ಇವಾಗ ಈ ಸಿನಿಮಾ ಬಗ್ಗೆ ಮಾತಾಡ್ಬೇಕಂದ್ರೆ, ಕೆಲವರು ಎಂಟ್ರಿಗಳಲ್ಲಿ ನೀವು ನೋಡಿರ್ತೀರಾ, ಬುಲೆಟ್ ಅಂತೆ, ಚಾಪ ಅಂತೆ, ಕಾರ್ ಅಂತೆ, BMW ಅಂತೆ, ಅದ್ರಲ್ಲಿ ಎಂಟ್ರಿ ಕೊಡ್ತಾರೆ.
ಗನ್ ಅಂತೆ.
ನಮ್ಮ ಬಾಸು ಸ್ಪ್ಲೆಂಡರ್ ಗಾಡಿ, ಆಮೇಲೆ ಆ ಮೀಸೆ, ಆ ಗಡ್ಡ ಮೇಲೆ ಕೈ ಇಟ್ಟೆ 100 ಡೇಸ್ ಓಡಿಸಿರೋ ಸಿನಿಮಾ ಇದು. ಆ ಆಟಿಟ್ಯೂಡಲ್ಲಿ ಓಡಿರೋ ಸಿನಿಮಾ ಇದು ರಾಜಾ ಹುಲಿ ಅಂದ್ರೆ.
ಈಗ ಕನ್ನಡದ.